ನಮಗೆ ಇಲ್ಲಿ ಈಗ ನೀವು ಮಾಡ್ತಾ ಇರೋದು ಕೇವಲ ಒಂದು ಮಣ್ಣಿನ ಗಣಪತಿ ಅಂತ ನಾವು ಬಾಯಲ್ಲಿ ಹೇಳ್ಬೋದು. ಆದ್ರೆ ಅದು ನಾಡಿದ ಚೌತಿ ದಿನ ಅವರ ಮನೆಗೆ ಹೋದ ಮೇಲೆ ಅವರನ್ನ ಅದು ಹರಿಸಿದ್ದು, ಅಭಿವೃದ್ಧಿಯತ್ತ ಕೊಂಡೋದದ್ದು, ಅದರ ಕಥೆಗಳು ಬೇರೆನೇ ಇರ್ತಾವಲ್ವಾ?
ಹೌದು.
ಅವರವರ ನಂಬಿಕೆಗೆ.
ಒಂದೊಂದು ಮನೆಯಲ್ಲಿ ಒಂದೊಂದು ಕಥೆ ಇರ್ತದೆ.
ಅಲ್ಲಿ ಒಂದು ಖಾಲಿ ಆಯ್ತು, ಇಲ್ಲಿ ಒಂದು ಖಾಲಿ ಆಯ್ತು, ಇಲ್ಲಿ ಒಂದು ಖಾಲಿ ಆಯ್ತು, ಹಾಗೆ ಎಲ್ಲ ಖಾಲಿ ಆದಾಗ ಒಂಥರ ಬೇಜಾರು ಕೂಡ ಮನಸ್ಸಲ್ಲಿ.
ಅಲ್ಲ, ನಂಗೆ ಯಾಕೋ ನೀವು ಹೇಳುವಾಗ ನನ್ನ ಕಣ್ಣಲ್ಲೇ ನೀರು ಬಂದಾಗೆ ಆಯ್ತು.
ಗಣಪತಿ ಮಣ್ಣಿನ ಮೂರ್ತಿಗಿಂತ ನಮ್ಗೆ ಇದು ಒಂಥರ ಲೈವ್, ನಮ್ಮ ಮನೆ ಮಂದಿ ಹಾಗೆ. ಗಣಪತಿ ಮೂರ್ತಿ ಹತ್ರ ಮಾತಾಡ್ತಾ ಕೆಲಸ ಮಾಡುದು, ಆ ತರದ್ದೆಲ್ಲ ತುಂಬಾ ಒಂದೊಂದು ಚಿಕ್ಕ ಚಿಕ್ಕ ಎಕ್ಸ್ಪೀರಿಯನ್ಸ್ ಆದ್ರೂ ಸಹ ಅದು ನಮ್ಗೆ ತುಂಬಾ ಖುಷಿ ಕೊಡ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕುತ್ಪಾಡಿಯಲ್ಲಿದ್ದೇನೆ. ಕಳೆದ 50 ವರ್ಷದಿಂದ ಗಣಪತಿಯ ಮೂರ್ತಿಯನ್ನ ಮಾಡುವಂತಹ ಕಾಯಕದಲ್ಲಿರುವ ಹಿರಿಯರ ಜೊತೆಗಿದ್ದೇನೆ.
ನಮ್ಮ ಅಜ್ಜ ಮಾಡ್ತಿದ್ರು, ನಮ್ಮ ಚಿಕ್ಕ ತಂದೆ ಮಾಡ್ತಿದ್ರು. ಅವರಿಗೆ ನಾನು ಹೆಲ್ಪಿಗೆ ಹೋಗ್ತಿದ್ದೆ.
12-13ನೇ ವಯಸ್ಸಿಗೆನೆ ಈ ಕಾಯಕಕ್ಕೆ ಬಂದ್ರಿ ಅಂತ.
ಹೌದು, ಎಷ್ಟಾಗ್ತದೆ ಅಷ್ಟು ಕೈಯಲ್ಲೇ ಮಾಡು, ಅಚ್ಚು ಬೇಡ ಅಂತ.
ಹಾ, ಹಾ. ಹಾ ಹಾ ಅಚ್ಚಿದ್ದು ಮಾಡಿ ನಾನು ಜಾಸ್ತಿ ಜಾಸ್ತಿ ಗಣಪತಿ ಮಾಡ್ಬೇಕಿಲ್ಲ.
ಮಾಡ್ಲಿಕ್ಕಿಲ್ಲ. ಅದು ಅಂದ್ರೆ ತುಂಬಾ ಜನ ಹೋಗಿ ಭಕ್ತಿಯಲ್ಲಿ ಅದಕ್ಕೆ ಕೈ ಮುಗಿದ್ರೆ ನಾವು ಅವ್ರು ಎಣಿಸಿದಾಗ್ತದೆ ಅಂತ.
ನಿಮ್ಮ ಕೈಯಿಂದ ಎಷ್ಟಾಗತ್ತೆ ಅಷ್ಟು ಮಾಡೋದು. ಸರಿ, ಈಗ 6 ಅಡಿಯ ಒಂದು ಗಣಪತಿ ಮಾಡ್ಲಿಕ್ಕೆ ಎಷ್ಟು ಕೆಜಿ ಮಣ್ಣು ಬೇಕಾಗತ್ತೆ?
ಒಂದು 50 ಕೆಜಿ ಆಗ್ತದೆ.
ಒಂದಕ್ಕೆ 50 ಕೆಜಿ ಅಷ್ಟು ಬೇಕಲ್ಲ?
ಆವೆ ಮಣ್ಣು ಅಂತ, ಕೊಜೆ ಮಣ್ಣು ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಟೈಲ್ ಫ್ಯಾಕ್ಟರಿಯಲ್ಲಿ ಸಿಗ್ತದೆ. ಈಗ ಇಲ್ಲಿ ಎಲ್ಲಿ ಸಿಕ್ಕುದಿಲ್ಲ. ಒಂದ್ಸತಿ 1 ಅವರ್ ತಂದೆ, ಕುಮಟಾದಿಂದ ತಂದೆ. ಅದಕ್ಕೆಲ್ಲ ಟೆಂಪೋ ಚಾರ್ಜ್ ಎಲ್ಲ ನಮ್ಗೆ ತುಂಬಾ ಆಗ್ತದೆ.
ಹೌದೌದು. ಒಂದು 50ರ ಮೇಲೆ ಗಣಪತಿ ಮಾಡ್ತಾರಲ್ಲ, ನೀವು ಒಬ್ರೇ ಮಾಡೋದಾ ಅಥವಾ ಬೇರೆ ಯಾರಾದ್ರೂ ಕೆಲಸ? ಒಬ್ರೇ?
One man.
ಮತ್ತೆ ನಿಮ್ಮ ಪೇಂಟಿಂಗ್ ನ ಸಂದರ್ಭದಲ್ಲಿ ನಿಮ್ಮ ಕುಟುಂಬ ಜೊತೆ
ನಮ್ಮ ಎಲ್ಲರೂ ಬರ್ತಾರೆ, ನಮ್ಮ ಮಕ್ಕಳು, ನನ್ನ ಫ್ರೆಂಡ್ನವರು, ನಮ್ಮ ಕೆಲಸದವರು ಸಹ ಇದ್ದಾರೆ. ಇದು ಒಂದು ಮಗು ಆಗ್ಬೇಕಿತ್ತು ಅವರಿಗೆ. ಅವರು ಹರಕೆ ಹೊತ್ತರು, ಗಣಪತಿ ಬೇಕು ಹೇಳಿದ್ರು. 5 ವರ್ಷ ಮೊದಲು ಅವರಿಗೆ ಮಗು ಆಯ್ತು. ಈಗ 5ನೇ ವರ್ಷ ಅಂತ ನನ್ಗೆ ಸ್ಪೆಷಲ್ ಬೇಕು ಅಂತ, ಏನಾದ್ರೂ ನೀವು ಮಾಡಿ ಅಂತ. ಅದಕ್ಕೆ ಹೀಗೆ ಮಾಡಿದ್ದು.
ಡ್ರೈ ಫ್ರೂಟ್ಸ್ ಗಣಪ.
ಮುಂಚೆ ನಾನ್ ಸಣ್ಣದಿರುವಾಗ ಅವ್ರು 100ಕ್ಕೂ ಜಾಸ್ತಿ ಗಣಪತಿ ಮಾಡ್ತಿದ್ರು.
ಹಾ ಹಾ
ಇವಾಗ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡ್ಕೊಂಡು ಈಗ ಒಂದು 50ರಷ್ಟು ಮಾಡ್ಕೊಂಡಿದ್ದಾರೆ. ಇವರದ್ದು ಇದು ಕೈಯಲ್ಲೇ ಇವರು ಮಾಡುದು ಇಷ್ಟು ಫಿನಿಶಿಂಗ್. ನಾವು ಕೆಲವೊಮ್ಮೆ ಹೇಳ್ತಿದ್ದೇವೆ ಅವರಿಗೆ, ಅಪ್ಪನಿಗೆ, ನೋಡಿ ಇಷ್ಟೆಲ್ಲ ಬೇಕಂತೀರ ಸಾಕು ಹೇಳಿ. ಆದ್ರೆ ಅವರೆಂತ ಹೇಳ್ತಾರೆ, ಇಲ್ಲ ಮಾಡುದು ನಂಗೆ ಅದೇ ಬೇಕು, ಇಲ್ಲಿ ಒಂಚೂರು ಇದಿದ್ರೆ ಸಾಕು, ಏನು ಮಣ್ಣಿನ ಕಲ್ಲಿದ್ರೆ ಸಾಕು, ಅದನ್ನು ಅವರು ನೈಸ್ ಮಾಡ್ತಾ ಹೋಗುದು.
ಓಹೋ.
ಆಗ ನಾವ್ ಹೇಳುದು, ಇದೆಲ್ಲ ಯಾರು ನೋಡ್ತಾರಪ್ಪ, ಪೇಂಟಿಂಗ್ ಆದ್ಮೇಲೆ ಏನ್ ಕಾಣುದಿಲ್ಲ ಅಲ್ಲ ಅಂತ.
ಹಾ, ಹಾ.
ಇಲ್ಲಪ್ಪ, ಅದು ನಾನ್ ಮಾಡುವಾಗ ನಂಗೆ ಅದು ನೀಟ್ ಬೇಕು, ಕಾಣದ ಪ್ಲೇಸ್ ಇರ್ಲಿ ಕಾಣುವ ಪ್ಲೇಸ್ ಇರ್ಲಿ, ಅದು ನೈಸೇ ಬರ್ಬೇಕು ಅಂತ.
ನಿಜ, ಆ ಒಂದು ಭಕ್ತಿ ಪ್ರೀತಿ ಇದ್ರೆ ಇದ್ದದ್ದಕ್ಕೆ 50 ವರ್ಷಗಳಿಂದ ನಿರಂತರವಾಗಿ ಆಗ್ತಾ ಬರ್ತಾ ಇರೋದು.
ಈಗ ಮುಂಚೆ ಆದ್ರೆ ನಾವ್ ಇಲ್ಲೇ ಇರುವಾಗ ಒಂದು ಪಾಶಾಂಕುಶ ಮಾಡುದು, ಇಲಿ ಮಾಡುದು, ಮತ್ತೆ ಹಾವು, ಇದ್ರದ್ದು ನಾಗರ ಹಾವು ಅದೆಲ್ಲ ಮಾಡಿ ಎಲ್ಲ ಇದಕ್ಕೆ ಸ್ವಲ್ಪ ಕಿರೀಟಕ್ಕೆ ಬೇಕಿರೋದು ನೈಸ್ ಮಾಡಿ ಕೊಡುದು, ಈ ಬ್ಯಾಂಗಲ್ಸ್ ಎಲ್ಲ ಅಂತದೆಲ್ಲ ಮಾಡ್ತಿದ್ದೆವು ಮುಂಚೆ ಸಣ್ಣದಿರುವಾಗ. ಮತ್ತೆ ನಾವು ಸ್ವಲ್ಪ ಪೇಂಟಿಂಗಿಗೆಲ್ಲ ಹೆಲ್ಪ್ ಮಾಡ್ತಿದ್ದೆವು ತಂದೆಗೆ, ರಾತ್ರಿ ಎಲ್ಲ ಕುತ್ಕೊಂಡೆಲ್ಲ ಕಲಿಯುವಾಗ. ಅದಾದ್ಮೇಲೆ ಈಗ ಮದ್ವೆ ಆದ್ಮೇಲೆ ಈಗ ಸ್ವಲ್ಪ ಮಂತ್ ಇದು ಲಾಸ್ಟ್ ಲಾಸ್ಟ್ ಆಗುವಾಗ ಅವರ ಫಿನಿಶಿಂಗ್ ಕೆಲಸ ಎಲ್ಲ ಇರ್ತದೆ. ನಾಮ, ಕೈಗೆ ಕಾಲಿಗೆ ಎಲ್ಲ ಬೆರಳು, ಉಗುರು ಅದೆಲ್ಲ ಬಿಡಿಸುದು, ಮತ್ತೆ ಫೈನಲ್ ಟಚ್ ಅಪ್ ಹೇಳ್ತಾವಲ್ಲ, ಅದಕ್ಕೆ ನಾನು ನನ್ನ ತಂಗಿ ಇಬ್ರು. ಅವಳೀಗ ಬರ್ತಾಳೆ ಈಗ ನಾಡ್ದು ಇದೇ ಕೆಲಸಕ್ಕೋಸ್ಕರ.
ಹಾ ಹಾ ಓಕೆ, ವಿದೇಶದಲ್ಲಿದ್ರು ಇದೇ ಕೆಲಸಕ್ಕೋಸ್ಕರ ಬರ್ತಾರಲ್ವ?
ಅದಕ್ಕೋಸ್ಕರ ವರ್ಷ ಇದೇ ಟೈಮಿಗೆ ಬರುದು.
ಈ ಸರ್ತಿ ನಮ್ದು ಅಪ್ಪ ಗಣಪತಿ ಎಲ್ಲ ಸ್ಟಾರ್ಟ್ ಮಾಡಿ 50 ಇಯರ್ಸ್ ಕಂಪ್ಲೀಟ್ ಆಗ್ತದೆ. ಅದರಿಂದ ನಮಗೆ ಒಂಥರ ಖುಷಿ. ಗಣಪತಿ ಮಾಡಿ ಕಂಪ್ಲೀಟ್ ಆದ್ಮೇಲೆ ನಾವು ಒಂದು ನಮ್ಮ ಕಾಂಟ್ರಿಬ್ಯೂಷನ್ ಹಾಗೆ ನಾವು ಒಂದು ಪೇಂಟ್ ಮಾಡುದು ಅಥವಾ ಏನಾದರೂ ಫೈನಲ್ ಟಚ್ ಅಪ್ ಆ ಥರ ಎಂತಾದ್ರೂ ಮಾಡುದು ನಮ್ಮ ಕೆಲಸ. ನಾನು ಆಗ್ಲಿ ಅಕ್ಕ ಆಗ್ಲಿ ಎವ್ರಿ ಇಯರ್ ಮಿಸ್ ಮಾಡದೆ ಬಂದು ಗಣಪತಿಯದ್ದು ಅದೊಂದು ಸೇವೆ ಸಲ್ಲಿಸಬೇಕು.
ಇವರು ನನ್ನ ಚಿಕ್ಕ ಮಗಳು. ನನ್ನ ತಂದೆಗೆ ಇವಳೊಂದು ಗಣಪತಿ ಮಾಡ್ಬೇಕು ಹೇಳಿ ಜೋರ ಆಸೆ.
ಅಜ್ಜನನ್ನ ನೋಡಿ ಮೊಮ್ಮಗಳು ಕೂಡ ಗಣಪತಿ ಮಾಡಿರೋದು.
ವರ್ಷಕ್ಕೊಮ್ಮೆ ಬರುವ ಇದು ಇರ್ಲಿಕ್ಕೆ ಹೋಗಿ ಲಾಭದಾಯಕ ಅಲ್ಲ. ನಾವು ಪುರಾತನದಿಂದ ನಮ್ಮ ಅಜ್ಜ ಮಾಡಿ ಬಂದದ್ದ, ಈಗ ಏನೋ ಪೂರ್ವಿಕರು ಮಾಡಿ ಬಂದದ್ದನ್ನು ನಾವು ಮುಂದುವರಿಸಿ ಹೋಗುದು. ಇನ್ನು ಮುಂದೆ ಸಹ ಹಾಗೆ ಮುಂದುವರಿಸಿ ಹೋಗಬೇಕು. ಯಾರಿದ್ದಾರೆ? ಯಾರು ಇಲ್ಲ.
ಮಗ.
ಮಗಳ ಮಗಳಿಗೆ ನಾನೀಗ ಟ್ರೈನಿಂಗ್ ಕೊಡ್ತಾ ಇದ್ದೇನೆ. ಅವಳು ಮಾಡ್ತಾಳೆ, ದೇವಸ್ಥಾನಕ್ಕೆ ತಗೊಂಡೋಗಿ ಅವಳಿಗೆ ಇದು ಮಾಡಿದೆ, ಅವಳಿಗೆ ಇಂಟ್ರೆಸ್ಟ್ ಉಮೇದುಂಟು, ಎಲ್ಲ ಉಂಟು. ಮುಂದಕ್ಕೆ ಅವಳಿಗೆ ದೇವರು ಏನಾದರೂ ಅನುಗ್ರಹ ಕೊಟ್ರೆ, ಇದಂದ್ರೆ ದೇವರಿಂದ ಮಾಡುವ ಮಾತ್ರ ಕೆಲಸ.
ಹಾ,
ಇದು ಹೌದು, ಇವಳು.
ಇವಳೆ ಅಲ್ವಾ? ಹಾ.
ಇದು ನಮ್ಮ ಮನುಷ್ಯರಿಂದ ಆಗುವ ಕೆಲಸ ಅಲ್ಲ.
ನಾವು ಸಣ್ಣದಿರುವಾಗ ಶಾಲೆಗೆಲ್ಲ ಹೋಗಿ ಬರುವಾಗ ನಮ್ಗೆ ಜ್ವರ, ಈ ಮಳೆಗಾಲದಲ್ಲಿ ಆಗುವಂತ ಕಾಯಿಲೆಗಳು ಅಂತದೆಲ್ಲ ಬರ್ತಿದ್ವು. ನಾವು ನಮ್ಮ ತಂದೆ ಹತ್ರ ಆಚೆ ಈಚೆ ಎಲ್ಲ ಓಡಾಡಿಕೊಂಡು ಇದ್ದು ಮನೆಯ ಎಲ್ಲರಿಗೂ ಕೂಡ ಅದು ಸ್ಪ್ರೆಡ್ ಆಗ್ತಿತ್ತು. ಆದ್ರೆ ಒಂದು ಏನಂತ ಹೇಳಿದ್ರೆ, ಇವತ್ತಿಗೂ ನಂಗೆ ಅದು ಗೊತ್ತಾಗ್ಲಿಲ್ಲ, ನನ್ನ ತಂದೆಯವರಿಗೆ ಮಾತ್ರ ಚೌತಿ ಮುಗಿದು ಒಂದು 4 ದಿನ ಒಂದು ವಾರ ಅದರ ನಂತರ ಅದೆಲ್ಲ ಬರ್ತಿತ್ತು.
ನಿಮ್ಮ ಅಮ್ಮನಿಗೆ ಬೇಕಾದ್ರೆ ಬರುತ್ತೆ ಅಥವಾ ಇನ್ನೊಬ್ರಿಗೆ ಬೇಕಾದ್ರೆ ಬರುತ್ತೆ, ನಿಮ್ಮ ಅಪ್ಪನಿಗೆ ಮಾತ್ರ ಬರ್ತಾ ಇರ್ಲಿಲ್ಲ.
ಹೌದು, ಇಲ್ಲ,
ಚೌತಿ ಮುಗಿದ ಒಂದು ಮೂರ್ನಾಲ್ಕು ದಿನದ ನಂತರ ಅಪ್ಪನಿಗೆ ಮತ್ತೆ ಶುರು ಆಗೋದು.
ಅವರಿಗೆ ಬರುದು. ಹೌದು, ಅದೊಂದು ಏನೋ ಒಂದು ವಿಶೇಷ.
ವಿಸರ್ಜನೆ ಟೈಮಲ್ಲಿ ಸಹ ಹಾಗೆ, ಅಂದರೆ ಸಾರ್ವಜನಿಕದಲ್ಲಿ ಒಂದು ನಮ್ಮ ಊರದ್ದೇ ಉದ್ಯಾವರದ್ದು ಗಣಪತಿ, ಅದು ವಿಸರ್ಜನಕ್ಕೆ ಕರ್ಕೊಂಡು ಹೋಗುವಾಗ ನಮಗೆ ತುಂಬ ಒಂಥರ ಬೇಜಾರಾಗೋದು, ಅಪ್ಪ ಇಷ್ಟು ಕಷ್ಟಪಟ್ಟು ಮಾಡಿದ್ದು ಗಣಪತಿ ಈಗ ವಿಸರ್ಜನೆ ಆಗ್ತದಲ್ಲ ಅಂತ. ಆದರೂ ಸಹ ನೆಕ್ಸ್ಟ್ ಇಯರ್ ಪುನಃ ಆಗ್ತದೆ, ಆದರೂ ಒಂದು ಫೀಲಿಂಗ್.